ಪಾಪ ಮಧ್ಯ ಎರಡರ ಮಧ್ಯ
ನಮ್ಮ ಹುಡುಗರು ನಂಬರ್
ಇರ್ಲಿ, ಆಯ್ತು, ಅದು ಮತ್ತೆ ಮತ್ತೆ ಚರ್ಚೆ ಮಾಡೋದು ಬೇಡ.
ಅದರಿಂದ ಮಾಹಿತಿ ಆಗಿಲ್ಲ ಸರ್.
ಸಬ್ಸಿಡಿ ಮಾಡಿಸ್ತೀವಿ
ಆಯ್ತು, ನೀವು ಹೇಳಿದ್ದೀರಾ, ಅದು
ಅದನ್ನ ಇದು ಮಾಡಿ ಸರ್. ಟಿ ಸಿ ತಂದು ಈ ಥರ ಸಮಸ್ಯೆ ಆಯ್ತಿದೆ, ಒಂಚೂರು ಏನು ಅವೇರ್ನೆಸ್ಗೆ ಜನಕ್ಕೆ ಸರ್, ರೈತರಿಗೆ ಒಂಚೂರು ಮಾಹಿತಿಗೆ ಏನು ಮಾಡ್ಬೋದು?
ನಮ್ಮಿಂದ ಏನಾಗ್ಬೇಕು ಅಂತ ಅದೇ ಈಗ ರೈತರು ಸುಟ್ಟೋಯ್ತದೆ, ಶಾಖಾಧಿಕಾರಿ ಗಮನಕ್ಕೆ ತಗೊಬರ್ತಾರೆ.
ಅಲ್ಲ ಸರ್, ನಾನು ಸಮಸ್ಯೆ ಇಟ್ಟಿದ್ದೀನಿ ಸರ್. ಹೌದು ಸರ್.
ಶಾಖಾಧಿಕಾರಿಯವರು ಬದಲಾವಣೆ ಮಾಡ್ಬೇಕಾ, ಏನ್ ಸುಟ್ಟೋಗಿದೆ ಪರಿವರ್ತವನ್ನ ಬದಲಾವಣೆ ಮಾಡಬೇಕಾಗಿರೋ ಕರ್ತವ್ಯ ಶಾಖಾಧಿಕಾರಿಯವ್ರದ್ದು ಇರುತ್ತೆ.
ಜವಾಬ್ದಾರಿ. ಜವಾಬ್ದಾರಿ. ಹಾಂ ಸರ್,
ಜವಾಬ್ದಾರಿ ಅವ್ರ ಮೇಲೆ ಇದ್ಮೇಲೆ ನೀವ್ಯಾಕೆ ಗುತ್ತಿಗೆದಾರರ ಹತ್ರ ಹೋಗೋದು? ಬೇಕಾಗಿಲ್ಲ.
ಇದು ಕಾಮನ್ ಫ್ಯಾಕ್ಟ್ ಆಗ್ಬಿಟ್ಟಿದೆ ಸರ್ ಈಗ ನಮ್ಮದು.
ಇಲ್ಲ, ನಿಮ್ಮ ಶಾಖಾಧಿಕಾರಿ ಸ್ಪಂದಿಸಿಲ್ಲ ಅಂತಂದ್ರೆ ದಯಮಾಡಿ ಅದ್ರ ಮೇಲ್ಪಟ್ಟ ಅಧಿಕಾರಿಗಳು ನಾವಿದೀವಿ.
ಓಕೆ
ನಾನ್ ನಾನು ಸ್ಪಂದಿಸಿಲ್ಲ ಅಂದ್ರೆ ಮೇಲಧಿಕಾರಿ ಇದ್ದಾರೆ, ಅವ್ರ ಗಮನಕ್ಕೆ ತಗೊಬಂದ್ರೆ ಸಾಕು.
ಓಕೆ
ನಿಮ್ದು ಏನ್ ಕೆಲಸ ಆಗ್ಬೇಕು ಆಗೋಯ್ತು. ನಿಮ್ ಗುತ್ತಿಗೆದಾರರ ಹತ್ರ ಹೋಗೋ ಅವಶ್ಯಕತೆನೇ ಇಲ್ಲ.
ಸರಿ ಸರ್, ಈ ಥರ ಆಗ್ತಾ ಇದೆ ಸರ್ ಸಮಸ್ಯೆ.
ಆಯ್ತು ಆಯ್ತು,
ಇದು ತಮ್ಮ ಗಮನಕ್ಕೆ ತರುವ ಅಂತೇಳಿ ತರ್ತಾ ಇದ್ದೀನಿ ಸರ್.
ಆಯ್ತು ಆಯ್ತು.
ಇನ್ನೊಂದು ಸರ್, ಈಗ I P pump ಸೆಟ್ಟಿಗೆ ಇದನ್ನ ಹಣ ಕಟ್ಟಿಸ್ಕೊಂಡು ಸಹಾಯಧನದ ಅಡಿನಲ್ಲಿ ಸರ್ವಿಸ್ ಕೊಡ್ತಾ ಇರೋದು
ಇದು ಬರ್ಕೊಳಮ್ಮ.
ಹಲೋ,
ನಿಲ್ಲಿಸ್ಬಿಟ್ಟಿದೆಯಲ್ಲ ಸರ್.
ಇಲ್ಲ, ಅದು ನಿಂತೋಗಿದೆ ಮೇಡಮ್.
ಈಗ ಈಗ ಅದ್ರ ಬದಲು ಸೋಲಾರು ಯೋಜನೆಯನ್ನ ಇಲಾಖೆ ಜಾರಿ ಮಾಡಿದೆ ಸರ್.
ಬನ್ನೂರಿನಿಂದ keb ಆಫೀಸ್
ಅದಕ್ಕೇನಾದ್ರು ಸಹಾಯಧನ ಅಥವಾ ಇದ್ರ ಬಗ್ಗೆ ಗ್ರಾಮ ಮಟ್ಟದಲ್ಲಿ, ಪಂಚಾಯತಿ ಮಟ್ಟದಲ್ಲಿ ಮಾಹಿತಿ ಕೊಟ್ಟರೆ ಸರ್, ಯಾರು ಅದು ಏನಾದರೂ ಅನುಕೂಲ ಇದ್ರೆ ಡೈರೆಕ್ಟಾಗಿ ಪರ್ಯಾಯ ಕಲ್ಪಿಸಿದಿಲ್ಲ ಸರ್ಕಾರ ಸರ್ ಸೌರ ಚಾಲಿತ ವ್ಯವಸ್ಥೆಗೆ.
ಜನಸಂಪರ್ಕ ಸಭೆ ಇಲ್ಲ ಇಲ್ಲ ಇಲ್ಲ, ಮಾಮೂಲಿ ರೈತರು.
ಅದನ್ನ ಇಂಪ್ಲಿಮೆಂಟ್ ಮಾಡೋಕ್ಕೆ ಇನ್ನೊಂದು ಸ್ವಲ್ಪ ಪ್ರಚಾರ ಮಾಡಿ ರೈತರಿಗೆ
ಆನ್ಲೈನ್ ರಿಜಿಸ್ಟ್ರೇಷನ್ ಮಾಡ್ಕೋಬೋದು.
ಅದೇ ಮಾತಾಡೋದು
ಮಾಹಿತಿ ಕೊಡಿ ಸರ್. ಇದನ್ನೇ ಕಾಯ್ಕೋ ಬದಲು ನಾವು ಸೌರ ವಿದ್ಯುತ್ತಿಗೆ ಜಂಪ ಬದಲಾವಣೆ ಹೊಂದೋಕ್ಕೆ ಅವಕಾಶ ಆಯ್ತದ.
ಚಕ್ರ ಚಾಲಕರು.
ಅದ್ರ ಬಗ್ಗೆ ಏನಾದ್ರು ಸಹಾಯಧನ ಇದ್ರ ಬಗ್ಗೆ ಮಾಹಿತಿ ಕೊಡಿ ಅಂತೇಳಿ ನಮ್ಮ ಮನವಿ ಸರ್.
ಹಾಂ, ನಮಗೆ ಈ ಏನಾಗಿದೆ ಈಗ ನಮ್ಮಲ್ಲಿ ಬನ್ನೂರು ವ್ಯಾಪ್ತಿನಲ್ಲಿ ಈಗ ಇಪ್ಪತ್ತೆರಡು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರ ಅಂತ್ಯಕ್ಕೆ ನಾವು ದುಡ್ಡು ಕಟ್ಸ್ಕೊಳ್ಳೋದನ್ನ ನಿಲ್ಸಿದ್ವಿ. ಅಲ್ಲಿಂದ ಯಾರು ಮುಂದಕ್ಕೆ ಅಲ್ಲ, ಇಲ್ಲಿ ಅವ್ರ ಗಮನಕ್ಕೆ ಹೇಳ್ತಾ ಇದ್ದೀನಿ ಸರ್.
ಇಲ್ಲ, ಇಲ್ಲೇ ಅಂತಲ್ಲ, ಇಡೀ ರಾಜ್ಯದಲ್ಲೇ. ಆಮೇಲೆ ಅವ್ರು ನಮ್ಮ ಮಾತಿಗೆ
ಇಲ್ಲಿ ಏನಾಗಿದೆ ಒಂದ್ ನಿಮಿಷ ಹೇಳ್ತೀನಿ ಕೇಳ್ಕೊ ಪೂರ್ತಿ, ನಿಮ್ಮ ನಿಮ್ಮ ಇದಕ್ಕೇನೆ ಉತ್ತರ ಕೊಟ್ಬಿಡ್ತೀನಿ.
ಇಲ್ಲ ಇಲ್ಲ ಸರ್, ಇದು ರಾಜ್ಯ ಸರ್. ಹಾಂ ಹೇಳಿ ಸರ್.
ಇಲ್ಲಿ ಏನಾಗಿದೆ ಈಗ ಯಾರು ಈ ನೂರ ಇಪ್ಪತ್ತೆಂಟು ಜನ ನೋಂದಾಯಿಸ್ಕೊಂಡಿದ್ರ ಅರ್ಜಿ, ನಮ್ಮ ಬನ್ನೂರು ವ್ಯಾಪ್ತಿನಲ್ಲಿ ನಾವು ದುಡ್ಡು ಕಟ್ಟಕ್ಕೆ ರೆಡಿ ಆಗಿದ್ದೀವಿ, ನಮಗೆ ಕರೆಂಟ್ ಕೊಡಿ ಅಂತ ಹೇಳಿ ನೂರ ಇಪ್ಪತ್ತೆಂಟು ಅರ್ಜಿದಾರರು ಅರ್ಜಿಯನ್ನು ನೋಂದಾಯಿಸ್ಕೊಂಡಿದ್ದಾರೆ. ಅವ್ರಿಗೆಲ್ಲ ಫೋನ್ ಮಾಡ್ತಾ ಇದೀವಿ. ಈಗ ಕುಸುಮ್ ಯೋಜನೆ ಅಡಿಯಲ್ಲಿ ಅವರೇ ಖುದ್ದಾಗಿ ಪೋರ್ಟಲ್ ಅಲ್ಲಿ ಹೋಗಿ ಮಾಡ್ಕೋಬೇಕು. ಆದ್ರೆ ಅವ್ರಿಗೆ ಗೊತ್ತಾಗಲ್ಲ ರೈತರಿಗಂತಾನೆ ನಾವೊಂದು ಬುಕ್ ಮಾಡಿದೀವಿ, ಬುಕ್ ತರಿಸಿದ್ವಿ. ಆ ಬುಕ್ ಅಲ್ಲಿ ಆ ಫೋನ್ ನಂಬರ್ ಇರುತ್ತೆ. ಫೋನ್ ನಂಬರ್ ಗ್ರಾಹಕರಿಗೆ ಖುದ್ದಾಗಿ ನಮ್ಮ ಆಫೀಸಿಂದಾನೆ ಫೋನ್ ಮಾಡಿ ಈ ತರ ಯೋಜನೆ ಇದೆ, ದಯಮಾಡಿ ಇಂಥ ದಾಖಲೆಗಳು ತಗೊಬಂದ್ರೆ ಕುಸುಮ್ ಯೋಜನೆ ಅಡಿಯಲ್ಲಿ ನಿಮ್ ಸೋಲಾರ್ ಅಳವಡಿಸ್ಕೊಳ್ಳೋಕೆ ಇಲ್ಲೇ ನಾವು ಅಂದ ಅರ್ಜಿಯನ್ನು ನೋಂದಾಯಿಸ್ಕೊಡ್ತೀವಿ ಅಂತ ಹೇಳಿ ನಾವೇ ಕರೆ ಮಾಡ್ತಾ ಇದೀವಿ. ಎಷ್ಟು ಜನ ಬಂದಿದ್ದಾರೆ ಈಗ?
ಈಗ ಮೂವತ್ತೆರಡು ಜನ ರಿಜಿಸ್ಟರ್ ಆಗಿದ್ದಾರೆ ಆನ್ಲೈನಲ್ಲಿ.
ಮೂವತ್ತೆರಡು ಜನ, ನೂರ ಇಪ್ಪತ್ತೆಂಟು ಜನದಲ್ಲಿ ಮೂವತ್ತೆರಡು ಜನ ಬಂದಿದ್ದಾರೆ. ಅವ್ರ ಅರ್ಜಿಯನ್ನ ನೋಂದಾಯಿಸಿದೀವಿ.
ನೂರ ಇಪ್ಪತ್ತೆಂಟು ಜನದಲ್ಲ ಸರ್, ನೂರ ಇಪ್ಪತ್ತೆಂಟು ಜನದಲ್ಲಿ ನಾವು ಫೋನ್ ಮಾಡಿದ್ವಿ, ಒಬ್ಬರು ಬಂದಿಲ್ಲ.
ಅಲ್ಲಲ್ಲ, ಅದೇ ಅದಕ್ಕೇನೆ
ಹಾಂ
ಹೊಸದಾಗಿ ಆನ್ಲೈನ್ ಪೋರ್ಟಲಲ್ಲಿ ಮೂವತ್ತೆರಡು ಜನ.
ಅದೇ ಸರ್, ಈಗ ಹಳಬ್ರು ಯಾರು ನೋಂದಾಯಿಸಿದ್ರೆ ಅವ್ರಿಗೆ ಅವಕಾಶ ಇದೆ, ಹೊಸಬರಿಗೆ ಅವಕಾಶ ಇಲ್ಲ ಸರ್ಕಾರದ
ಈಗ ಹೊಸಬ್ರು ಹೊಸಬ್ರು ಓಪನ್
ಇಲ್ಲಿ ಯಾರು ಯಾರಾದ್ರೂ ನೋಂದಾಯಿಸಿ ಕೊಡ್ತೀವಿ. ಈಗ ಕರೆಂಟ್ ಇಲ್ ಅವ್ರು ಕರೆಂಟ್ ಇರಬಾರ್ದು ಅಷ್ಟೇನೆ. ಕರೆಂಟ್ ಇಲ್ಲದೆ ಇರತಕ್ಕಂಥ, ಅಧಿಕೃತವಾಗಿ ವಿದ್ಯುತ್ ಸಂಪರ್ಕ ಪಡೆದೇ ಇರತಕ್ಕಂಥ,
ಸರ್, ನಾನು ಜಮೀನುಗಳದ್ದು ಹೇಳ್ತೇನೆ, I P set ಜಮೀನು
ಹಾ ಅದೇ ನಾನು ಅಧಿಕೃತವಾಗಿ ಈಗ
ಜಮೀನ್ದೇನೆ ಆನ್ಲೈನಲ್ಲೇ ರಿಜಿಸ್ಟರ್ ಮಾಡ್ಬೋದು.
ಅಲ್ಲ, ಅಮೌಂಟ್ ಅದು ಹೇಗೆ ಸರ್ ಅದು?
ಅದು ತರ್ಟಿ ಪರ್ಸೆಂಟ್ ನಿಮ್ಗೆ ಸಬ್ಸಿಡಿ ಬರುತ್ತೆ. ನಮ್ಮ ಇಲಾಖೆದಲ್ಲ ಅದು, ಅದು ಕೆ ವಿ ಡಿ ಎಲ್ ಅಂತ ಇದೆ ಅವ್ರದ್ದು.
ಹಾಂ ಸರ್,
ಬಟ್ ನಮ್ಮವ್ರು ಹೆಲ್ಪ್ ಮಾಡಿ ಸಪೋರ್ಟ್ ಮಾಡ್ತೀವಿ ಅಷ್ಟೇ.
ಅದನ್ನ ಸಪೋರ್ಟ್ ಮಾಡ್ತಾ ಇದೀವಿ ಅಷ್ಟೇ.
ನಿಮ್ಗೆ ರಿಜಿಸ್ಟ್ರೇಷನ್ ಗೊತ್ತಾಗಲ್ಲ ನೀವು.
ಓಕೆ ಸರ್.
ಅದನ್ನ ಗ್ರೂಪ್ ಅಲ್ಲಿ ಹಾಕಿದೀವಿ ನಿಮಗೆ ಸಬ್ಸಿಡಿ
ಏಯ್ಟಿ ಪ ಏಯ್ಟಿ ಪರ್ಸೆಂಟ್ ಸಬ್ಸಿಡಿ.
ಸೌ ಸೌರ ವಿದ್ಯುತ್ ಸರ್, ಸೌರ.
ಸೌರ ಇದ್ರದ್ದು ಗ್ರೂಪ್ ಅಲ್ಲಿ.
ಓಕೆ.